ಅಯ್ಯೋ ಹೋಗಿ ನಿನ್ನ ಮಕ್ ಮುಚ್ಚೋಗ. ತರಕಾರಿ ಬೇಳೆ ಕಾಳುಗಳು ಎಲ್ಲ ಹೊತ್ಕೊಂಬಂದಿದ್ದೀನಿ, ಹುಣ್ಸೆಹಣ್ಣು ಎಲ್ಲನೂ. ಮಗನ ಕೈ ಮೂಟೆ ಕಿತ್ತು ಕಳ್ಸ್ಬಿಟ್ಟಲ್ವ. ಲೇ ಸರಸ್ವತಿ, ಆ ಬ್ಯಾಗಾಗ ಏನೋ ಇಕ್ಕಿದ್ದೆ?
ಅದೇ ಅದಾಗ ಚಾಕೆಟು ತೆತ್ತಿಲಿ ಎಲ್ಲ ಇತ್ತು.
ತಿಂದುಬಿಟ್ಟು ಬೇದಿಗೆ ಸಾಯಲಿ ತಕ. ಹಾಂ.
ಮಾವು, ನಿಮ್ಮ ಹತ್ರ ಜಾಸ್ತಿ ಮಾತಾಡೋಕ್ಕಾಗಲ್ಲ. ಇರೋ ಬರೋ ಒಡವೆ ಎಲ್ಲ ಕೊಡ್ತೀರಾ, ಇಲ್ಲ ಚಾಕು ಎತ್ಕೊಂಬರ್ಲಾ?
ಅಯ್ಯ ನಿನ್ನ ಮಕ್ಕ ಅಷ್ಟು ಬೆಂಕಿತ್ತು. ಲೇ ಅದನ್ನ ಕಂಡ್ರೆ ಹೇಳ್ತೀನಿ ಇವನ್ನ. ಇಲ್ಲೇ ಆತ ಮುಗಿಸ್ಬಿಟ್ಟು ಹೋಗ್ಬಿಡೋಣ ಊರ್ಕ. ಇವನು ಬರೀ ಗಾಂಚಾಳೆ ಆಗ್ಬಿಟ್ಟದೆ. ಅಲ್ಲ, ನಮ್ಮೂರವರು ನಕ್ಕರುಣದೇ ಹೇಳ್ದಿರ, ಇವ್ ನೋಡ್ದೆ ಹೆಂಗೆ ಮಾತಾಡ್ತಾನೆ? ಹಾಂ, ನಾನು ಹುಟ್ಟಿ ಬೆಳೆದೂರವರು ಬಂದವರಪ್ಪ, ಏನು ನಡಿರೋಡ ಕಷ್ಟ ಸಿಕ್ಕಾಕೊಂಡವ್ರೆ ನೋಡೋಣ ಅನ್ನೋದು ಬಿಟ್ಬಿಟ್ಟು ಕಂಠಪುರಾಣ ತೆಗಿತಾ ಇದೆಯಾ? ಅಯ್ಯ ನಿನ್ನ ಮಕ್ಕ ಅಷ್ಟು ಬೆಂಕಿತ್ತು ಹೋಗೋ. ಆಗಾಗ ಬರ್ತಾ ನೋಡು ಚಿಂಪಾಂಜಿ ಮಕ್ತನು. ಹ್ಞೂ, ನೀನೇ ಹಿಂಗೆ, ನಿನ್ನ ಮಗ ನಿನ್ನ ಹೆಂಗೋ ಬಿಡು. ಹ್ಞೂ, ನೀನು 7 ಮಿಂಟ್ರಿ, ಅವ್ನು 14 ಮಿಂಟ್ರಿ.
ಹೌದು ಜಯಮ್ಮ.
ಅಯ್ಯ ನೀನು ಹಂಗೆ ಮುಚ್ಕೊಂಬಿಡಪ್ಪ, ಬಾ ಅಣ್ಣ.
ಅಪ್ಪ ಇಂದಪ್ಪ ಚಾಕು.
ಎತ್ಕೊಂಬರ.
ಮುಳ್ಳಿ. ಹ್ಮ್ ಹ್ಮ್.
ಓಹೋ, ಇದೊಂದು ಶಾಖ ನಮ್ಮನೆ ಕೋಲ್ ಕಟ್ ಮಾಡೋದಿದ್ದಂಗದೆ. ಅಯ್ಯ ಅಲ್ಲೇ ಹೋಗ್ರಲೇ. ಲೇ ಒದಿಯ ಒದಿಯ ಇನ್ನೊಂದು.
ಅಜ್ಜಿ ಬಿಡುನ್ ಬಾ, ಅಜ್ಜಿ ಬಿಡುನ್ ಬಾ, ಅನ್ನೋದು ತಾತ ತಿತ್ತ. ಅಯ್ಯಪ್ಪನ ಒರಿ. ಮುದ್ದೆ ಬಿಡುನ್ ಬಾಮ.
ಲೇ ಬಾರ, ಚಾಕು ಎತ್ಕೊಳ್ಳೆ ಎತ್ಕೊಳ್ಳೆ ಬಿರಿನಾ. ಲೇ ಸರಸ್ವತಿ, ಯಾಕೆ ಇವನ್ಕ ಆಕೆ ಇವನ್ಕ ಸರಿಯಾಗಿ ಕಾಲ್ದಿಂದ ಇದೇ ಆಗೋಯ್ತು ಒಂದು ಮುಂಡೆ ಮಗಂದು. ಹ್ಞೂ, ಸರಿಯಾಗಿ ಬರ್ತಿದ್ದೆ ಬಿಡೆ. ಹ್ಞೂ.
ಏನಲ್ಲೇ ಬತ್ತ ನಮ್ಮಕ್ಕೆ ಪಕ್ಯ ಇವಾಗ ಹಿಂಗೆ ಅಣ್ಣನೇ ತಾತ ನಿನ್ ಕಣ್ಣು ಪಟಕ್ ಅಂತ ಇದಕ್ ಬಂದ್ಬಿಟ್ಟದೆ. ಅಲ ಮುಲ್ಲೆ ಅಣ್ಣ ಬಣ ಅಣ್ಣ ಅವನ್ನ ನಮ್ ಗಾಡಿ ಬೇಕು ಅಂತ ನೀವ್ನ ಏನು ಇವ್ರ ಅಪ್ಪನ ತಂದತವನ ಗಾಡಿನ? ಹಾ.
ಲೇ ಕಾಲಗಳು ಮ್ಯಾಕ್ ಇಟ್ಕಡೆ, ವಾಂತಿ ನೋಡಿ ತಲೆಕ ಮುಖಗ ಬೇಗ ರಕ್ತ ಬರ್ಬೇಕು. ಕಾಲಗಳು ಮ್ಯಾಕ್ ಇಟ್ಕ.
ಹೊಯ್ಕಂತೀನಿ ಕಂತೀನಿ. ಲೇ, ನಮ್ ಸುದ್ದಿ ನಿಮ್ ಚಿನ್ನ ತಿಳಿದ್ವಾ ನಾವೆಂತವರು ಅಂತ?
ಓ ಜಯಮ್ಮ, ಬಿಡಮ್ಮ ಮಾನವಾಗೆ, ಬಿಡು ಮಾನವಾಗೆ.
ಬಿಡ್ತೀನಿ ಬಿಡ್ತೀನಿ, ಹ್ಞೂ ಬಿಡ್ತೀನಿ, ಮಾನವಾಗೇ ಬಿಟ್ಬಿಡ್ತೀನಿ.
ಲೇ, ನಾವೆಂತವರು ಅಂತ ನಿಂಕಿನ ತಿಳಿದ ಲೇ. ಹಾ, ಅದೇ ಮುಲ್ಲೆ, ಅದೇ ಅದೇ. ತುತ್ತ ಬಾಣ ತುತ್ತ ಹೇಳ್ತೀನಿ. ಅವನ ತಿಂಪಾಂಡಿ ಮದ್ದನ್ನ ಎಲ್ಲ ತಿಂಪಾಂಡಿ ಮದ್ದನ್ನ.
ಸುಮ್ಮನೆ ಹೋಗ್ತೀನ ಹೋಗ್ತೀನ ಹೋಗ್ತೀಯಾ ಹೋಗ್ತೀನ? ಹಾಂ, ಹೊಡೆದಬೇಕಾ ನಿಂಕ? ಹೊಡೆದಬೇಕಾ ನಿಂಕ? ಹಾಂ, ಬೇಕಿನ ಹೊಡೆದೆ, ಬೇಕಿನ ಹೊಡೆದೆ. ಎತ್ತ ಎತ್ತ ಕಾಲು ಮ್ಯಾಕೆತ್ತೆ. ಬಿಡ್ಬೇಡ ಬಿಡ್ಬೇಡ ಇವನ್ನ. ಅಲ್ಲಿ ಕೋಲ್ ಎತ್ಕೊಂಬರ್ತೀನಿ, ಸರಿಯಾಗಿ ಗುಲ್ಡಕ್ ಹಾಕ್ತೀನಿ ನೋಡು. ಇಟ್ಕೊಳ್ಳೆ ಇಟ್ಕೊಳ್ಳೆ, ನನ್ನ ಮಗನ್ ಬಿಡ್ಬೇಡ, ಇಟ್ಕೊಳ್ಳೆ.
ಸರಸ್ವತಿ ನೋಡು, ಮಾನವಾಗಿ ಬಿಡು.
ಲೇ ಬಾಣ ಬಾಣ ಇಲ್ಲೇ ಮುಲ್ಲೆ, ನೀನು ನೋಡ್ಕ, ನಾನು ಅವಳ ಅಪ್ಪನ ನೋಡ್ಕೊಂತೀನಿ. ಕೊಡು ಕೊಡು ಚಾಕು ಕೊಡು. ಕಲ್ಲಿದಿ ಅಂದ್ರೆ ಕಲ್ಲಿದ್ದು ದುಯ್ತಕ ಬಳಕ ಹಂಗಿತ್ತು ಹೋಗ್ತೀನಿ ನೋಡ್ತಾ ಇರು. ಡಿಚ್ಕ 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 ಡಿಚ್ಕ.
ಇರ ಬರ್ತಾ ಇದ್ದೀನಿ, ಇರ ಕೋಲ್ ಎತ್ಕೊಂಡು. ಅಯ್ಯೋ, ಯಾವ ಕೋಲ್ಗಳೇ ಸಿಗ್ತಾ ಇಲ್ಲ.
ಲೇ, ಯಾವ್ದೋ ಕಾಡು ಬರ್ತದೆ, ಕಾಡು ಬರ್ತದೆ. ಮುಲ್ಲೆ, ದೂರ ಹೋಗ. ಅಯ್ಯೋ, ಕಾಡು ಮೇಲೆ ಹತ್ತು ಬಿಟ್ಟಲ್ಲು. ಏ ತತ್ತಿತ್ತು ಹೋಗಿದ್ರೆ ಏನ್ ಕತೆ?
ಏಯ್ ನಿಲ್ಸು ನಿಲ್ಸು, ಯಾವನ ನೀನು? ಓಹೋ, ನೀನಾ?
ಓಹೋ, ನೀನಾ? ಬಾ ಬಾ.
ಏಯ್, ಏನು ಸಮಾಚಾರ ನಿಂದ? ಏನಾ ಸಮಾಚಾರ? ಹಾಂ, ಬದುಕಿದೀಯನ ಇನ್ನ ನೀನು? ಲೇ, ನಿಮ್ಮಂಥವ್ರನ್ನೆಲ್ಲ ಸಂಹಾರ ಮಾಡೋರ್ಗೂ ಈ ಕಾಳನ್ನ ಬದುಕೇ ಇರ್ತಾನೆ.
ಅಪ್ಪ.
ಏನು ಸರಸ್ವತಕ್ಕ, ಯಾಕೆಲ್ಲ ಇಲ್ಲಿದ್ದೀರಾ?
ಅಯ್ಯಪ್ಪ, ರುದ್ರನು ಶಾನ್ ಬೋಗ್ರು ಬಂದ್ರೆ ಅಯ್ಯೋ ಭಗವಂತ ನಮ್ಮಪ್ಪ. ಶಿವ ಹೋಗು, ಬಡದೀವ ಬದುಕಂತು.
ಅಲ್ಲಮ್ಮ, ಏನಕ್ಕಮ್ಮ ನೀವೆಲ್ಲ ಬಂದಿರೋದು ಇಲ್ಲಿಗಂಟ? ಸರಸ್ವತಮ್ಮ, ಲೇ ಮುರಳಿ, ಏನದು ಕತ್ತಿ?
ನಡಿಯೋ, ಓಯ್ ನಡಿ ಕಡೆ, ನಡಿ ಆ ಕಡೆ. ನಾನು ಮಗನೇ, ನಿನ್ನನ್ನು ಕೈ ಕಾಲು ಮುರಿದಿರ ಬಿಟ್ರಲ್ಲ ನಾವು, ಅದೇ ತಪ್ಪು, ಅದೇ ತಪ್ಪು ಮಾಡಿದ್ ನಾವು ಫಸ್ಟು. ಕೈ ಕಾಲು ಮುರಿದಿದ್ರೆ ಚೆನ್ನಾಗಿರ್ತಾಯಿತ್ತು ನನ್ನ ಮಗನ್ಕ. ಕೈ ಕಾಲು ಮುರಿದ್ಬಿಟ್ಟು ನಮ್ಮೂರು ನಂದಿ ದೇವಸ್ಥಾನದ ಹತ್ರ ಬಿಟ್ಟಿದ್ರೆ ಆವಾಗ ಜನ ಒಪ್ಕೊಳೋರು, ಶಬಾಷ್ ಅಲ್ಲೇ ರುದ್ರ ಅಂತ. ನನ್ನ ಮಗನ್ ನಿಂಗೆ ಹಂಗೆ ಮಾಡಿಲ್ಲ ನೋಡಿ ನಾವು, ಅದಕ್ಕೆ ಗಾಂಚಲಿ ಆವಾಗ ಅವಾಗ ಬಾಲ ಬಿಚ್ತಾ ಇರ್ತೀಯ. ಈ ಸತಿ ಅಂತೂ ಯಾವ ಮರದೆಲ್ಲ ಬಿಡು. ಏನಾ ನಮ್ಮನೆ ಜನಗಳ ಹತ್ರ ನಿನ್ನ ಕೆಲಸ? ಹಾಂ.
ಅಲ್ಲಲ್ಲ, ಏನ ನಿಂಕ ಬಂದಿರೋದು? ಏನು ಬಂದಿರೋದು ನಿಂಕ? ಹಾಂ.
ಅಯ್ಯೋ, ಅವನ ಮಕ್ ಮುಚ್ಚೋಗ, ಅವನ ಕತೆ ಯಾಕೆ ಹೇಳ್ತೀಯಪ್ಪ? ಹ್ಞೂ, ಈ ಮಕ್ಕಳವೇ. ಅಯ್ಯೋ ಭಗವಂತ, ನೋಡು ಎಲ್ಲಿಗೆ ಬಂದವ್ರೆ ಅಂತ.
ಏ, ಏನಕ್ರ ಬಂದಿರೋದು?
ಅಯ್ಯೋ ಶಿವಪಾತ, ನಾನು ಹೇಳ್ತೀನಿ ಎಲ್ಲಾನು.
ಅದೇನು ಹೇಳ?
ನಮ್ಮ ಜಯಮತ್ತಿನ ಪಟೇಲಪ್ಪ ತಾತನ ಓಡಾಡಿತವ್ರೆ.
ಥೋ ತೆರಿಕೆ, ಇಲ್ಲೇ ಅವಳಲ್ಲೋ?
ನಾನು ಪೂರ್ತಿ ಹೇಳ ಇಕ್ಕು, ಎಲ್ಲ ಹೇಳಪ್ಪ, ಅಲ್ಲಿವರೆಗೂ ಕಲ್ಲಿರಪ್ಪ ನೀನ ಮಾತಾಡೋಣ.
ಆಯ್ತಪ್ಪ ಸ್ವಾಮಿ, ಹ್ಞೂ.
ಓಡಾಡುತ್ತವಳೆ ಓಡಾಡುತ್ತವಳೆ ಅಂತವಳೆ ಊರಾಗೆಲ್ಲಾಡುನ. ಅದಕ್ಕ ನಂಗ ಮುಂಚಕ ಬೊಳೆ ನೋವಾಯ್ತು, ಬೆಳಗ್ಗೆ ಊಟನೂ ತಿನ್ನಿಲ್ಲ. ಹ್ಮ್ ಬಾಣಕ ಹೇಳಿನಿ, ಅವನ ಅಲ್ಬರ ಕಲ್ಲಿರಿಲ್ಲ ಅಂತ ಹೇಳಿತು. ಗಾಡಿ ಹಾಕೊಂಡು ಬನ್ನಿರ ನಾವು ಈ ತಡಸ್ಬಾತಿ ಅಂತೆ ನಾಮಚಿನ್ ನಾಮಚಿನ್ ಅಂತಾಳೆ. ಆಯಮ್ಮನ ಕರ್ಕೊಂಡು ಬನ್ನಿರ. ಇದು ಗಾಡಿ ಚಾಳಿಗೆ ಹಾಕಿಲ್ಲ ಇವನು ಬಾಣ ಮಾತಾಡ್ತವನೆ. ಇದು ಇಲ್ಲಿ ನಿಂತದಕ್ಕ ಇವನು ಕಲ್ಲನು ಬನ್ನ ಆಟದ್ಕ ನಮ್ ತೇಯಮತ್ತಿ ಬಂದಿಲ್ಲ. ನಮ್ ಚುನಾನಿ ಅಜ್ಜಿ ಮನೆಕ ಹೋಯಿಲ್ಲಂತೆ, ಪಟೇಲಪ್ಪನಿಂದ ಓರ ಇಲ್ಲಂತೆ.
ಅಯ್ಯಪ್ಪ, ಬೇಕಾಗಿತ್ತ ಇದೆಲ್ಲ ನೀನು? ಹಾಂ, ಬೇಕಾಗಿತ್ತಾ? ಏಯ್, ಇಟ್ಕೊಳ್ಳವಿನ ನಮ್ಮೂರು ರಚ್ಚೆ ಹತ್ರ ಕಟ್ಟಕನ. ಹೋಗೋರು ಬರೋರು ಉಗಿದ್ಬಿಟ್ಟು ಹೋಗ್ತಾ ಇರಲಿ ಮಕ್ಕ ತುಂಬ. ಆವಾಗ ನೀವು ಬುದ್ಧಿ ಬರ್ತದೇನೋ. ಏನು ಬಾಳ್ ಬಾಳ್ತಾ ಇದೆಯಲ್ಲ ಈ ನಿಂದು ಒಂದು ಜನ್ಮನೇನಾ? ನಾನೆಲ್ಲೋ ದುಡ್ಡು ತಿಂತಾ ಇದೀಯ ಅಂತ ನಾನು ಅನ್ಕೊಂಡ್ರೆ ತಿರ್ಗಾ ಇದೇ ಕಸು ಮಾಡ್ತಾ ಇದೀಯ ನೀನು.
ನೀವು ಮಾಡಿರೋ ಅವಮಾನಕ್ಕೆ ನಾನು ಊರಾಗ ತಲೆ ಎತ್ಕೊಂಡು ತಿರ್ಗಕ್ಕಾಗಲ್ಲ ಅಂತ ಅವಮಾನ ಮಾಡಿದ್ದೀರಾ. ಲೇ ಗಾಂಡು, ನೀನು ಕರೆಕ್ಟಾಗಿ ಇದ್ದಿದ್ರೆ ನಾವ್ಯಾಕೆ ಅವಮಾನ ಮಾಡ್ತಾ ಇದ್ರಿ ನಿಂಕ? ಕರೆಕ್ಟಾಗಿರ್ಬೇಕಾಗಿತ್ತು. ಊರಾಗ ಜನ ಎಲ್ಲ ಇಲ್ಲ. ಹಾಂ, ಇವತ್ತಂತೂ ನಿಂಗೊಂದು ಗತಿ ಕಾಣಿಸ್ತೀರ, ನಾನು ಬಿಡೋದೇ ಇಲ್ಲ. ಅಯ್ಯಪ್ಪ, ಸತ್ತೋಗ್ಬಿಟ್ಟಿದ್ಯಾ ಅಂತ ಅನ್ಕೊಂಡಿದ್ನಲ್ಲ ನಾನು, ಇನ್ನೂ ಬದುಕಿದ್ಯಾ ನೀನು?
ನಿಮ್ಮಂಥವ್ರಿಗೆಲ್ಲ ಸಾವು ಬರಲ್ಲ ಲೇ, ಒಳ್ಳೊಳ್ಳವ್ರಿಗೆ ಸಾವು ಬರ್ತದೆ. ನಿಮ್ಮಂಥವ್ರು ಸಾಯ್ಬೇಕು.
ಲೇ ದೂಸರಾ ಮಾತಕ್ಕ, ಎತ್ತು ಕಾರ್ ಹಿಂದ್ಗಡೆ ಕಟ್ಟ, ಎಳ್ಕೊಂಡು ಹೋಗೋಣ ಊರ್ಕ.
ಏಯ್ ಎತ್ರ ಗಾಡಿ ಕಾರ ಕಕ್ರಿ ನಡೀರಿ, ಎಲ್ಲ ಕೂತ್ಕೊ ನಡೀರಿ. ನಡಮ್ಮ ಜಮ ಕೂತ್ಕೊ ನಡೀರಿ. ಅಯ್ಯ ಎಂತೆಂಥ ಕೆಲಸ ಮಾಡ್ತೀರಿ ನೋಡು. ನಾವು ನಮ್ಮ ಅತ್ತೆಗಳು ಬಿಟ್ಬಿಟ್ಟು ಬರಕ್ಕೆ ಹೋಗಿದ್ರೆ ನಾವು ಬರಿಲ್ಲ ಅಂತಂದಿದ್ರೆ ಏನು ಗತಿ?
ಅದೋ ಗತಿ. ಹ್ಞೂ ಅದೋ ಗತಿ. ನನ್ನ ಬೆಳೆಕಾಳು ಎಲ್ಲ ಕಿತ್ಕೊಂಡು ಹೋದ್ನು. ಹ್ಞೂ ಅಕ್ಕಪ್ಪನಾಕ್ನು ಇವನ್ ಮಗನು. ಅಯ್ಯ ಒಟ್ಟಿಗೆ ಹೇಳು.
ಹಾಂ, ಆಗಿದ್ದಾಗೋಯ್ತು, ಏನು ಮಾಡೋಕ್ಕಾಗಲ್ಲ, ನಡೀರೆ.
ಅದೆಲ್ಲ ಆಗಲ್ಲ ಶಣ್ಬುಗ್ರೆ. ನಾನು ಇವಾಗ ಜೋರಾಗಿ ಒಂದು ವಿಸಿಲ್ ಹಾಕಿದ್ರೆ ಅಂದರೆ ನಮ್ಮ ಗುಂಪವ್ರು ಬರ್ತಾರೆ ಎಲ್ಲಾರು, ಬಂದು ಒಬ್ಬೊಬ್ರು ಕತ್ತು ಉರುಳಿಸ್ಬಿಡ್ತಾರೆ ನೋಡ. ಮಾನವಾಗಿ ಈ ಕಾರು, ಆ ಚಾರ್ಜಿಂಗ್ ಗಾಡಿ, ನಿನ್ನ ಕತ್ತಾಗಿರೋ ಸರ, ಸರಸ್ವತಿ ಕತ್ತಾಗಿರೋ ಸರ ಎಲ್ಲ ಕೊಟ್ಟರೆ ಸರಿ. ನಿಮ್ಮ ಜೋಬುಗಳಾಗ ಎಷ್ಟೆಷ್ಟು ದುಡ್ಡದ ಅದೆಲ್ಲ ಕೊಟ್ಬಿಡ್ಬೇಕು. ಆವಾಗ ಬಿಡ್ತೀನಿ ನಿಮ್ಮನ್ನು. ಇಲ್ಲ ಅಂತಂದರೆ ನಾನು ಗುಂಪವ್ರನ್ನೆಲ್ಲ ಕೂಗ್ತೀನಿ.
ಲೇ, ನಾವು ನೋಡ್ತಿದ್ ನಿನ್ನ ಗುಂಪ, ಅದು ಎಷ್ಟು ಜನ ಬರ್ತಾರೆ ಕೂಗಲೇ ಕೂಗ, ಅದು ಯಾರು ಬರ್ತಾರೋ ಕೂಗೋ. ಅದೇ ನಮ್ಮ ತಾಕತ್ತು ನಿನಗೆ ತಿಳಿದ, ನಾವೇನು ಅನ್ನೋದು ನಿನಗೆ ತಿಳಿದ. ಕೂಗ ಕೂಗ.
ನಾನು ಒಳ್ಳೆ ಮಾತಾಗಿ ಮಾತಾಡ್ತಾ ಇದ್ದೀನಿ ಅಂತ ಬಾಲ ಬಿಸ್ತಾ ಇದೀಯಾ? ಎಗಸ್ ಒದ್ದಿದ್ದೀನಿ ಅಂದರೆ ಹೋಗಿ ನಡೀರೋಡಕ್ಕೆ ಬಿದ್ದಿರ್ಬೇಕು. ಲೇ ಮುಚ್ಚಲೈ, ಮುಚ್ಚ ಬಾಯೆ, ಮುಚ್ಚಬೇಕು ಬಾಯೆ.
ಏಯ್ ನಡೀರಮ್ಮ, ಜಯಮ್ಮ ನಡಿಯಮ್ಮ, ಕೂತ್ಕೊ ನಡಿಯಮ್ಮ ಕಾರಗ. ಬಾನು ನಡೀರಪ್ಪ. ಅಯ್ಯೋ ಓಡ್ಬಿಟ್ನಲ್ಲ, ಓಡ ಓಡ ರುದ್ರ.
ಲೇ ನಿಂತ್ಕೊಳ ನಿಂತ್ಕೊಳ್ಳೋ ನಿಂತ್ಕೊಳ್ಳೋ. ಅದು ಯಾರೇನೋ ಕರ್ಕೊಂಬರ್ತೀನಿ ಅಂತ ಕರ್ಕೊಂಬೋಗ, ಯಾಕೋ ಓಡತ್ತಾ ಇದೆಯಾ?
ಬಾ ಸಿಗ್ತಾನ್ ಬಾ, ಎಲ್ಲೋತಾನೆ ಸಿಗ್ತಾನ್ ಬಾ. ಅಲ್ಲೋ ಬಾನು, ಏನಕ್ಕೋ ನೀನು ಬಂದಿರೋದು?
ಜಯಮ್ಮನ ಉರ್ಕಕ ಬನ್ನಿರದ ಅಥವಾ ಬತತ ಏ ಹೆಚ್ಚಲ್ಲ ಹೋಗಪ್ಪ ನಿಂಕ.
ವಯಸ್ಸಾಗೋಗ್ಬಿಡ್ತಲ್ಲಪ್ಪ, ಅದಕ್ಕೆ ಏನು ಮಾಡೋದು?
ಒಯ್ಸಲ ಹಾಕುದು ನಿಂಕ. ಓ ಇನ್ನ ಹಂಗೆ ಹೇಳಕು. ತಾಡುನ್ಯಾಕ ನಂಕ ಮದುವೆ ಮಾಡೋವರೆಗೂ ನೀನ್ ಹಂಗೆ ಹೇಳಕು.
ಏನು?
ತಾರುಣ್ಯ ತಾರುಣ್ಯ ನಮ್ಮ ಅತ್ತೆ ಮೊದಲು. ಅವಳಕ ನಂಕ ಮದುವೆ ಮಾಡೋವರೆಗೂ ನೀನ್ ಹಂಗೆ ಹೇಳಕು. ನೋಡಪ್ಪ ಹೆಂಗ್ ಮಾತಾಡ್ತಾನ ಅವನು.
ಲೇ, ಅವಳ್ಕ ಅವನ್ಕ ಮೇಲೆ ದೇವ್ರು ಭಗವಂತನೇ ಬರ್ದು ಕಳಿಸ್ಬಿಟ್ಟವನೆ. ಅವನಂದ್ರೆ ಯಾರು ಹೇಳೋ?
ಅದೆಲ್ಲ ಆಗಲ್ಲಪ್ಪ. ನಾವು ಅನ್ನಕ ತಾಡುನ್ಯನ ತೊತ್ತು ಮದುವೆ ಮಾಡಕ್ಕಾಗಲ್ಲ. ನಾನೇ ಮದುವೆ ಮಾಡ್ಕೊಬೇಕು ತಾರುಣ್ಯನ. ಹ್ಞೂ, ನಮ್ಮ ಅತ್ತೆ ಹತ್ರ ಮಾತಾಡ್ಬಿಟ್ಟಿದ್ದೀನಿ, ನಮ್ಮ ಅತ್ತೆನೂ ಒಪ್ಕೊಂಬಿಟ್ಟವಳೆ.
ಓಹೋ, ಏನು ಆವಾಗೆ ಮಾತಾಡ್ಕೊಂಡ್ಬಿಟ್ಟಿದ್ದೀರ, ನಾವೆಲ್ಲ ಬೇಡೇನು?
ನಾನು ಯಾವಾಗ ಹೇಳಿದ್ದೀನಿ ನಿಂಕ? ಬೊಲ್ ಮಾತು ನೀನು.
ನಡಿಯಪ್ಪ ಹೋಗೋಣ. ಮಾವು ಜಯಮ್ಮ ಬರ್ರಿ, ಕೂತ್ಕೊ ಬರ್ರಿ. ಸರಸ್ವತಕ್ಕ, ನೀವು ಮಾಡೋದೆಲ್ಲ ಇಂಥ ಕೆಲ್ಸಗಳೇ. ಕೂತ್ಕೊ ಬರ್ರಿ.
ಅದೆಲ್ಲ ಎಲ್ಲ ನೋಡ್ಕೊಳ್ಳೆ, ನಿನ್ನ ಮಗನ ಮಾತು ಕೇಳ್ದೇನಪ್ಪ.
ಏನಂತೆ?
ಅದೇನೋ ನೀನೇ ಕೇಳಪ್ಪ.
ಏ ಏನಾ? ಅಯ್ಯಪ್ಪ ಬೋಲಾದೋ ನೀನು.
ಅಂದಳಪ್ಪ, ಇಡೋಗೆ ಮಾತಾಡೋದು ನಾನು. ತಾಡುನ್ಯನ ನಾನೇ ಮದುವೆ ಆಗ್ತೀನಿ.
ಅಯ್ಯೋ ಇವನ ಅಲೇ.
ಯಾರು ಏನೇ ಹೇಳಿದ್ರು ಅತ್ತೆ. ಹ್ಮ್, ಏನಂತೆ ಮುಲ್ಲೆ? ಹ್ಞೂ ಹ್ಞೂ ಬಾ.
ಮುಂದುವರಿಯುವುದು.